ನೋಡ್ರಿ ಈ ಸಲ ನಮ್ ಪಕ್ಷಕ್ಕೆ ಓಟ್ ಹಾಕ್ಬೇಕ್ರಿ ಏ ಹಾಕೊಂಡ್ರಿಲಾ ನಮ್ ಮನಗಳಿದ್ರಿ ಹಾಕೊಂಡ್ರಿ ಇವ್ರದ್ ಒಂದ್ ಹೋಟದ್ ಐದ್ನೂರ್ ರೂಪಾಯಿ ಕೊಡ್ರಿ ಇತ್ತೋ ರೀ ನಿಮ್ ಹೋಟದ ಒಂದ್ ಐದ್ನೂರ್ ರೂಪಾಯಿ ರೀ ಸರ್ ನಮ್ ಓಟಿಗ್ ಬರೀ ಐದ್ನೂರ್ ರೂಪಾಯ ಹೊಡೋದಂದ್ರ ಒಂದ್ ಐವತ್ ಸಾವಿರ ರೂಪಾಯಿ ಕೊಡ್ರಿ ಸರ್ ಐದ್ ರೂಪಾಯಿ ತಗೊಂಡ್ ಏನ್ ಮಾಡೋದ್ ನಾವ್ ಏನ್ ಮಾತಾಡತಿನ ಮರಯ ಇಡೀ ಕ್ಷೇತ್ರದಾಗ ಏನಾರ ಮೂರ್ ಲಕ್ಷ್ಮಿ ಆಗಿದಾವೆ ಎಲ್ಲಾರ್ಗು ಐವತ್ ಐದ್ ಸಾವಿರ ಕೊಟ್ರ ನಾವ್ ಎಲ್ ಹೋಗನು ಓಹೋ ಹಿಂಗ್ ಲೆಕ್ಕ ಮಾಡತ್ತೀ ನಿವ ಪಂದ್ ನಿಮಿಷ ಇಡ್ರಾ ಸರ್ ಸರ ಗೆದ್ದ ಮೇಲೆ ಎಷ್ಟು ವರ್ಷ ಆಡಳಿತ ಮಾಡ್ತಾರೆ ಐದ್ ವರ್ಷ ಅಲ್ಲ ವರ್ಷಕ ಮುನ್ನೂರೈದ್ ದಿನ ಇಂಟು ವರ್ಷಕ್ಕ ಒಂದ್ ಸಾವಿರದ ವರ್ಷಕ್ಕಂನೂರ ಇಪ್ಪತ್ತೈದ ದಿನ ಆಗ್ತಾವ ನೀವು ಕೂಡ ಒಂದ್ ಸಾವಿರದ ಎಂಟುನೂರ ಇಪ್ಪತ್ತೈದ್ ಹೊಡೆದ್ರ ಇಪ್ಪತ್ತೇಳು ಪೈಸಾ ಬೆಳಕೈತೆ ಬರೀ ನನ್ ಊಟ ಇಪ್ಪತ್ತೇಳು ಪೈಸಾ ಕಿ ಮತ್ತ ದಿವ್ಸಿಗೆ ಮಾರ್ಕೆಟ್ದಾಗ ದಾಗ ರೂಪಾಯಿ ಕಿಲೋ ಮಟನ್ ಐತಿ ಅರವತ್ ಕಿಲೋ ಮನ್ಸಾನ ನನ್ ಏನ್ ತೊಗೊಂಡೇರಿ ನೀವ ಜಾಸ್ತಿ ಮಾತಾಡಕ್ ಹೋಗ್ರ ರಾಖ ಅಮ್ಮನಲ್ಲಿ ಲೆಕ್ಕ ರೀ ಇತ್ತು ಇನ್ನೊಂದ್ ಐದ್ನೂರು ರೂಪಾಯಿ ಜಾಸ್ತಿ ಮಾತಾಡಕ್ ಹೋಗ್ಬೇಡ ಸರ ನೀವ್ ಸಾವ್ರೂಪಾಯ ಹತ್ತ್ ಸಾವಿರ ರೂಪಾಯಿ ಕೊಟ್ಟರು ನನಗ್ ಏನು ಬೇಡ ನನ್ಗೆ ಹೆಂಗ್ ಓಟ್ ಹಾಕೋದ್ ಗೊತ್ತಿತ್ರಿ ಜಾಗ ಖಾಲಿ ಮಾಡಿರ್ಲಿತ ತಗೋಲಿಲ್ಲ ಊರ್ ಮಂದಿ ತೊಳಂಗಿರಂಗಿಲ್ಲ ಸರ ಇಡೀ ಊರ್ ಸಗಣಿ ಶಗಣಿ ತಿಂತಿತ್ತ ನನಗೂ ಶಗಣತಿ ನನ್ ಓಟ್ ಹಾಕೋದ್ ಗೊತ್ತಿತ್ರಿ ಜಾಗ ಖಾಲಿ ಮಾಡ್ರಿ ನಡಿ ನೀವ್ ಒಬ್ಬನ್ ಓಡದ್ರಿಂದ ನಮ್ಗೇನ್ ಫರ್ಕ್ ಬಿಡುದಿಲ್ಲ ಸರ ನನ್ ಒಬ್ಬನ್ ಓಡದಿಂದ ನಿಮ್ಗೆ ಏನೂ ಫರ್ಕ್ ಬೀಳಿಲ್ಲ ಅಂದ್ರು ನನ್ ಓಡ್ ಸ್ವಾಭಿಮಾನದಿಂದ ಐತೆ ಅಂತ ನನಗೆ ತೃಪ್ತಿ ಐತ್ ಹೋಗ್ರಿ